ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಟಿ20 ಈ ಪಂದ್ಯದಲ್ಲೇ ವಿಶ್ವ ದಾಖಲೆಯನ್ನು ಬರೆಯಿತು ಭಾರತ ತಂಡ. ವರುಣ್ ಚಕ್ರವರ್ತಿ ಮತ್ತು ಅರ್ಷದೀಪ್ ಸಿಂಗ್ ಅವರ ಬೌಲಿಂಗ್ ಅಬ್ಬರಕ್ಕೆ ತತ್ತರಿಸಿತು ಇಂಗ್ಲೆಂಡ್ ತಂಡದ ಬ್ಯಾಟಿಂಗ್ ಪಡೆ. ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಟಿ20 ಪಂದ್ಯವನ್ನು ಭಾರತ ತಂಡ ಗೆದ್ದು ಬೀಗುತ್ತದೆ ಎಂದು ಬಯಸುವುದಾದರೆ ಈ ಕೂಡಲೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ಪ್ರಾರಂಭವಾದ ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಟಿ20 ಪಂದ್ಯದ ಟಾಸ್ ಗೆದ್ದಂಥ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ರವರು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡರು. ಈ ಕಾರಣದಿಂದಾಗಿ ಬ್ಯಾಟಿಂಗಿಗೆ ಇಳಿದ ಇಂಗ್ಲೆಂಡ್ ತಂಡದ ಪರವಾಗಿ ಫಿಲ್ ಸಾಲ್ಟ್ ಮತ್ತು ಜಾಸ್ ಬಟ್ಲರ್ ಅವರು ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದರು. ಫಿಲ್ ಸಾಲ್ಟ್ ರವರು ತಾವು ಎದುರಿಸಿದ ಮೂರು ಬಾಲ್ಗಳಲ್ಲಿ ಯಾವುದೇ ರನ್ಸ್ಗಳನ್ನು ಕಲೆ ಹಾಕಲಾಗದೆ ಅರ್ಷದೀಪ್ ಸಿಂಗ್ ರವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸುವ ಮೂಲಕ ಪೆವಿಲಿಯನ್ ಕಡೆಗೆ ನಡೆದರು ಅಂತಾನೆ ಹೇಳಬಹುದು. ಇವರ ನಂತರ ಬ್ಯಾಟಿಂಗಿಗೆ ಬಂದ ಬೆನ್ ಡೊಕೆಟ್ ಕೂಡ 4 ಎಸೆತಗಳಲ್ಲಿ ಒಂದು ಬೌಂಡರಿಯ ಸಹಾಯದೊಂದಿಗೆ ಕೇವಲ 4 ರನ್ಸ್ಗಳನ್ನು ಕಲೆ ಹಾಕಿ ವಿಕೆಟನ್ನು ಒಪ್ಪಿಸಿದರು ಅಂತಾನೆ ಹೇಳಬಹುದು. ಒಂದು ಕಡೆಗೆ ಜಾಸ್ ಬಟ್ಲರ್ ಅವರು ನಿರಂತರವಾಗಿ ರನ್ಸ್ಗಳನ್ನು ಕಲೆ ಹಾಕುತ್ತಿದ್ದರೆ, ಇನ್ನೊಂದು ಕಡೆಗೆ ಇಂಗ್ಲೆಂಡ್ ತಂಡದ ವಿಕೆಟ್ಸ್ಗಳು ಉರುಳುತ್ತಿದ್ದವು ಅಂತಾನೆ ಹೇಳಬಹುದು. ಬೆನ್ ಡೊಕೆಟ್ನ ನಂತರ ಕ್ರೀಸ್ಗೆ ಬಂದ ಹ್ಯಾರಿ ಬ್ರೋಕ್ ರವರು ಕೂಡ 14 ಎಸೆತಗಳಲ್ಲಿ ಎರಡು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಕೇವಲ 17 ರನ್ಸ್ಗಳನ್ನು ಕಲೆ ಹಾಕಿದರು ಅಂತಲೇ ಹೇಳಬಹುದು. ಮತ್ತು ವರುಣ್ ಚಕ್ರವರ್ತಿ ಅವರ ಬೌಲಿಂಗ್ ಬಿರುಗಾಳಿಗೆ ಕ್ಲೀನ್ ಬೌಲ್ಡ್ ಆಗುವ ಮೂಲಕ ಪೆವಿಲಿಯನ್ ಸೇರಿಕೊಂಡರು. ಲಿಯಮ್ ಲಿವಿಂಗ್ಸ್ಟನ್ ರವರು ಕೂಡ ಬಂದ ತಕ್ಷಣವೇ ತಾವು ಎದುರಿಸಿದ ಎರಡನೇ ಬೌಲ್ನಲ್ಲೇ ವರುಣ್ ಚಕ್ರವರ್ತಿ ಅವರಿಗೆ ಕ್ಲೀನ್ ಬೌಲ್ಡ್ ಆಗುವ ಮೂಲಕ ಇವರು ಕೂಡ ಪೆವಿಲಿಯನ್ ಕಡೆಗೆ ನಡೆದರು ಅಂತಾನೆ ಹೇಳಬಹುದು. ಇಂಗ್ಲೆಂಡ್ ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂಥ ಜಾಸ್ ಬಟ್ಲರ್ ರವರು 44 ಎಸೆತಗಳಲ್ಲಿ 8 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದೊಂದಿಗೆ 68 ರನ್ಸ್ಗಳನ್ನು ಕಲೆ ಹಾಕಿ ಇಂಗ್ಲೆಂಡ್ ತಂಡಕ್ಕೆ ನೆರವಾದರು ಅಂತಲೇ ಹೇಳಬಹುದು. ಜಾಸ್ ಬಟ್ಲರ್ ಸೇರಿದಂತೆ ಹ್ಯಾರಿ ಬ್ರೋಕ್ ಮತ್ತು ಜೋಫ್ರಾ ಆರ್ಚರ್ ಅವರನ್ನು ಬಿಟ್ಟು ಇಂಗ್ಲೆಂಡ್ ತಂಡದ ಉಳಿದ ಎಲ್ಲ ಆಟಗಾರರು ಕೂಡ ಎರಡಂಕಿಯ ಮೊತ್ತವನ್ನು ಕೂಡ ಕಲೆ ಹಾಕಲಾಗದೆ ತಮ್ಮ ವಿಕೆಟನ್ನು ಒಪ್ಪಿಸಿದ್ದರು. ಇದರ ಪರಿಣಾಮವಾಗಿ ಇಂಗ್ಲೆಂಡ್ ತಂಡ ತನ್ನ ನಿಗದಿತ 20 ಓವರ್ಗಳಲ್ಲಿ ತನ್ನ 10 ವಿಕೆಟ್ಸ್ಗಳನ್ನು ಕಳೆದುಕೊಂಡು ಕೇವಲ 132 ರನ್ಸ್ಗಳನ್ನು ಮಾತ್ರ ಕಲೆ ಹಾಕಿದೆ ಅಂತಲೇ ಹೇಳಬಹುದು. ಇತ್ತ ಕಡೆ ಭಾರತ ತಂಡದ ಪರವಾಗಿ ಬಿರುಗಾಳಿ ಬೌಲಿಂಗ್ ಮಾಡಿದಂತಹ ಅರ್ಷದೀಪ್ ಸಿಂಗ್ ರವರು 2 ವಿಕೆಟ್ಸ್ಗಳನ್ನು ಪಡೆದುಕೊಂಡರೆ, ಹಾರ್ದಿಕ್ ಪಾಂಡ್ಯರವರು ಕೂಡ 2 ವಿಕೆಟ್ಸ್ಗಳನ್ನು ಪಡೆದುಕೊಂಡರು. ಮತ್ತು ವರುಣ್ ಚಕ್ರವರ್ತಿಯವರು ತಮ್ಮ ಬಿರುಗಾಳಿ ಬೌಲಿಂಗ್ನೊಂದಿಗೆ ಇಂಗ್ಲೆಂಡ್ ವಿರುದ್ಧದ ಮೊದಲ ಪಂದ್ಯದಲ್ಲೇ 3 ವಿಕೆಟ್ಸ್ಗಳನ್ನು ಪಡೆದುಕೊಂಡು ಇಂಗ್ಲೆಂಡ್ ತಂಡಕ್ಕೆ ದೊಡ್ಡ ಆಘಾತವನ್ನೇ ಉಂಟು ಮಾಡಿದರು ಅಂತಲೇ ಹೇಳಬಹುದು. ಮತ್ತು ಇವರನ್ನು ಸೇರಿಸಿ ಅಕ್ಷರ್ ಪಟೇಲ್ ರವರು ಕೂಡ 2 ವಿಕೆಟ್ಗಳನ್ನು ಪಡೆದುಕೊಂಡು ಭಾರತ ತಂಡಕ್ಕೆ ಗೆಲುವಿನ ಹಾದಿಯನ್ನು ತೋರಿಸಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ನಮ್ಮ ಭಾರತ ತಂಡದ ಬ್ಯಾಟರ್ಸ್ಗಳು ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ 15 ಓವರ್ಗಳಲ್ಲೇ ಈ ಪಂದ್ಯವನ್ನು ಫಿನಿಶ್ ಮಾಡಿ ಭಾರತ ತಂಡ ಮೊಟ್ಟ ಮೊದಲ ಪಂದ್ಯದಲ್ಲಿ ಜಯ ಸಾಧಿಸಬಹುದು. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಧನ್ಯವಾದ.